ನಮಗೆ ಸಪ್ರೇಟಾಗಿ ನಾವು ಇಲ್ಲಿ ನಿಲ್ಲಬೇಕು, ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತ್ ಅಂದರೆ ಕೆಳಗಡೆ ಹಂತದಲ್ಲಿ ನಾವೇನಾದ್ರು ಮೈತ್ರಿ ಮಾಡ್ಕೊಳ್ದಲ್ಲೇ ಹೋದರೆ ಒಂದೇ ಸರಿ MLAಗೆ MPಗೆ ಮೈತ್ರಿ ಅಂದರೆ ಜನ ಯಾರು ಹೋಗ್ತಾರೆ? ನಮಗೆ ಬೇಕಾಗಿರ್ತಕ್ಕಂಥದ್ದು ನಮ್ಮ ಹೈಕಮಾಂಡ್ ಏನು ಹೇಳಿ, ನಮಗೆ ಹೈಕಮಾಂಡ್ ಒಂದೇ. ನಮಗಳು ಆಸೆಗಳು, ನಮ್ಗಳ ಮನಸ್ಸುಗಳು ಬೇರೆ ಬೇರೆ ಇರ್ಬೋದು. ನಮಗೆ ಕುಮಾರಣ್ಣವರು ಮತ್ತು ದೇವೇಗೌಡರು ಇಲ್ಲಿ ಹೈಕಮಾಂಡ್. ಅವ್ರು ಯಾರು ಹೈಕಮಾಂಡ್ ನಮಗೆ ಗೊತ್ತಿಲ್ಲ. ರಾಜ್ಯದಲ್ಲಿ ಯಾರಿದ್ದಾರೋ, ರಾಷ್ಟ್ರದಲ್ಲಿ ಯಾರಿದ್ದಾರೋ, ಅಥವಾ ಅವ್ರೇನು ಸಪ್ರೇಟು ಹಾಸನಕ್ಕೆ ಅವರು ಹೈಕಮಾಂಡ್ ಅಂತ ತಿಳ್ಕೊಂಡು ಈ ರೀತಿಯಲ್ಲಿ ಹೇಳ್ತಿದ್ದಾರೆ. ಪ್ರೀತಮ್ ಗೌಡ್ರೆ, ನೀವು MP ಎಲೆಕ್ಷನಲ್ಲಿ ಏನಿದ್ರಿ? ಅವತ್ತು ಸಹ ಮೈತ್ರಿ ಆಗಿದ್ರು, ಅವತ್ತ ನೀವೇ ಮಾಡಿದ್ರಿ MP ಎಲೆಕ್ಷನ್ಗೆ ಮೈತ್ರಿ ಆಗಿದ್ರು ಸಹ ಕಾಂಗ್ರೆಸ್ ಪರವಾಗಿ ನೀವು ಆಟ ಹಾಕಿರಿ, ಎಲ್ಲರಿಗೂ ಗೊತ್ತಿರ್ತಕ್ಕಂಥ ಸತ್ಯ. ಆ ರೀತಿ ಒಳಗಡೆ ಮನ್ಸು ಏನಾರ ಇದ್ರೆ ನೀವೇನಾರು ಮಾಡ್ಕೊಳ್ಳಿ. ಆದ್ರೆ ಒಂದು ಪಕ್ಷದ ಒಂದು ಬೇಸಲ್ಲಿ ಇರಬೇಕಾದ್ರೆ ಹೈಕಮಾಂಡ್ ಹೇಳಿದ ರೀತಿ ನಾನು ಕೇಳಬೇಕಾಗತ್ತೆ, ನೀವು ಕೇಳಬೇಕಾಗತ್ತೆ, ಎಲ್ಲರೂ ಸಹ ಕೇಳಬೇಕಾಗತ್ತೆ. ಯಾರಿಗೇನು ಗೊತ್ತಿಲ್ಲ, ಜನ ಮಾತಾಡ್ಕೊಡ್ತಾರೆ. ಪ್ರೀತಮ್ ಗೌಡ್ರಿಗೆ ಮೈತ್ರಿ ಆದಂಥ ಸಂದರ್ಭದಲ್ಲಿ ಟಿಕೆಟ್ ಸಿಗದೇ ಇದ್ರೆ ಅವರು BJPಲಿ ಇರಲ್ಲ, ಅವರು ಇಂಡಿಪೆಂಡೆಂಟ್ ಆಗಲಿ ಹೋಗ್ತಾರೆ, ಇಲ್ಲ ಅಂದರೆ ಕಾಂಗ್ರೆಸ್ಗೆ ಒಂದು ಟವಲ್ ಹಾಕಿದ್ದಾರೆ. ಅವರ ಫ್ರೆಂಡ್ ಶರತ್ ಕುಮಾರ್ ಒಳಗಡೆ ಚೆನ್ನಾಗಿರೋದು ಎಲ್ಲರಿಗೂ ಗೊತ್ತಿದೆ. ಅವ್ರನ್ನ ಕಾಂಗ್ರೆಸ್ಸಿಗೆ ಕಳಿಸ್ಬಿಟ್ಟು ಅಲ್ಲಿ ಆರ್ಗನೈಸ್ ಮಾಡಕ್ಕೆ ಬಿಟ್ಬಿಟ್ಟು ಆಮೇಲೆ ಅದೇ ಬೇಸ್ ಅಡಿಯಲ್ಲಿ ನೆಕ್ಸ್ಟ್ ನೀವೇನೇನು ಮಾಡ್ತೀರ ಎಲ್ಲ ಗೊತ್ತಿದೆ. ಪ್ರೀತಮ್ ಗೌಡ್ರೆ ಬಿಡ್ರಿ, ನಿಮ್ದೇನಿದ್ರು ಸಹ ತಾಲೂಕು ನಮ್ಮ ಶಕ್ತಿ ಏನಿದೆ ನಾವು ಇತ್ತೀಚೆಗೆ ತಾನೇ ನಮ್ಮ ಸಮಾವೇಶದಲ್ಲಿ ನಾವು ತೋರಿಸಿದ್ದೇವೆ. ಈ ತಾಲೂಕಲ್ಲಾಗಲಿ ಈ ಜಿಲ್ಲೆಯಲ್ಲಾಗಲಿ ನಮ್ಮ ಶಕ್ತಿ ಇಲ್ದಲೆ ನಾವು ದೈನೇಶಿಯಾಗಿ BJP ಜೊತೆ ಯಾವುದಕ್ಕೂ ಸಹ ನಾವು ಬೇಡ್ಕೊಂಡಾರಲ್ಲ, ಕೇಳ್ಕೊಂಡಾರಲ್ಲ. ಆದರೆ ರಾಜಕೀಯ ಒಂದು ಧ್ರುವೀಕರಣದಲ್ಲಿ ಅಥವಾ ರಾಜಕೀಯ ದೇಶದ ರಾಜಕೀಯ ಇರ್ಬೋದು, ರಾಜ್ಯದ ರಾಜಕೀಯ ಇರ್ಬೋದು, ಇವತ್ತ 100ಕ್ಕೆ 100 28ರಲ್ಲಿ JDS ಮತ್ತು BJP ಮೈತ್ರಿ ಆಗ್ತಕ್ಕಂಥ ನಿಜ. ಯಾರು ಮುಖ್ಯಮಂತ್ರಿ ಆಗ್ತಕ್ಕಂಥದ್ದು ಅದು ಬೇರೆ. ನಮ್ಮ ನಮ್ಮ ಭಾವನೆ ನಮ್ಮ ನಾಯಕರಿಗಿರುತ್ತೆ, ನಮ್ಮರೇ ಮುಖ್ಯಮಂತ್ರಿ ಆಗಬೇಕು, ಕುಮಾರನೇ ಆಗಬೇಕು ಅಂತ. ಆ ರೀತಿ ನೀವೇನಾದ್ರು ಎಕ್ಸ್ಪ್ರೆಸ್ ಮಾಡ್ಕೊಳ್ಳಿ. ನೀವು ಅದು ಬಿಟ್ಟುಬಿಟ್ಟು ಮೈತ್ರಿ ಬಗ್ಗೆ ಅಪಸ್ವರ ಇಡ್ತಕ್ಕಂಥದ್ದು, ಲೋಕಲ್ಲಾಗಿ ಮೈತ್ರಿ ಆಗಬಾರ್ದು, ನಾವೇ ಸಪ್ರೇಟ್ ಆಗಬೇಕು ಅನ್ನೋದು ತಿಳ್ಕೊಂಡು ಈ ರೀತಿ ಹೇಳ್ತಕ್ಕಂಥದ್ದು ನಮಗೊಂದು ಅನುಮಾನ ಬರುತ್ತೆ. ನಿಮೇನಾದ್ರು ಹಾಸನಕ್ಕೆ ಏನಾದ್ರು ಸಹ ನೀವೇ ಹೈಕಮಾಂಡ ಅಥವಾ ಬೇರೆ ಏನಾದ್ರು ಇದೆಯಾ, ನಿಮಗೆ ಲಂಗು ಲಗಾಮಿಲ್ವಾ, ಇದನ್ನ ನಾವು ಪ್ರಶ್ನೆ ಮಾಡಬೇಕಾದ. ಅದು ಬಿಟ್ಟುಬಿಟ್ಟು ಮೈತ್ರಿ ನಮಗೆ ಗೌರವ ಇದೆ. ದೇವೇಗೌಡರು ಮೋದಿಯವರು ಮಾಡಿರ್ತಕ್ಕಂಥದ್ದು ಮೈತ್ರಿ ದೇಶದ ಹಿತದೃಷ್ಟಿಯಿಂದ, ಆ ಕಾರಣಕ್ಕೋಸ್ಕರವಾಗಿ ನಾವು ದೇವೇಗೌಡರಿಗೆ ಗೌರವ ಕೊಟ್ಟದನ್ನು ನಮ್ಮ ಧರ್ಮ. ದೊಡ್ಡವ್ರು ಏನು ಹೇಳ್ತಾರೆ ಅದು ನಾವು ಭದ್ರಾಗಿದ್ದೀವಿ. ಹಂಗನ್ಕೊಂಡು ನಾವು ಸುಮ್ಮನೆ ಕೂತಿಲ್ಲ. ನಾವು ಸಹ ಬೂತ್ ಮಟ್ಟದಲ್ಲಿ ಇರ್ಬೋದು, ಎಲ್ಲ ಮಟ್ಟದಲ್ಲೂ ಸಹ ನಾವು ಸಹ ಮೊನ್ನೆ ಸಮಾವೇಶದಲ್ಲಿ ನಮ್ಮ ಶಕ್ತಿ ತೋರ್ಪಡಿಸಿದ್ದೇವೆ. ನಮ್ಮ ಶಕ್ತಿನ ನಾವು ಹೊರ ಪ್ರಪಂಚಕ್ಕೆ ಏನು ಅನ್ನೋದು ನಾವು ಹಾಸನ ಜಿಲ್ಲೆಯಲ್ಲಿ ನಾವು ಹೊರ ಜಗತ್ತಿಗೆ ತಿಳಿಸ್ತಕ್ಕಂಥ ಕೆಲಸ ಮಾಡಿದ್ವಿ. ಅದೇ ರೀತಿ ಬೂತ್ ಮಟ್ಟದಲ್ಲೂ ಸಹ ಆರ್ಗನೈಸ್ ಆಗಿದ್ದೇವೆ. ಅದು ಅಂತಿಮವಾಗಿ ದೇವೇಗೌಡರು ಕುಮಾರಣ್ಣವರು ಅವ್ರೇನು ಮೈತ್ರಿಯ ಒಂದು ತತ್ವ ಇದೆ, ಅವರೇನು ಆಶಯ ಇದೆ, ಅದ್ರ ಪ್ರಕಾರ ನಾವು ನಡ್ಕೊಳ್ತೀವಿ. ಎಲ್ಲರೂ ಒಗ್ಗಟ್ಟಾಗಿ ಕೆಲಸ ಮಾಡೋಣ ಅಂತ ಈ ಸಂದರ್ಭದಲ್ಲಿ ಕೇಳ್ಕೊಳ್ತಾ ಇದು ಈ ಒಂದು ಇದನ್ನು ನಮ್ಮ ಕುಮಾರಸ್ವಾಮಿ ಮುಂದುವರ್ಸ್ಬೇಕು ಅಂತ ಕೇಳ್ಕೊಳ್ತೇನೆ.